ವೃಂದಾವನದ ಸೇವೆಯ ಮಾಡಿ, ವೃಂದಾವನದ ಸೇವೆಯ ಮಾಡಿ, ವೃಂದಾವನದ ಸೇವೆಯ, ವೃಂದಾವನದ ಸೇವೆ ಮಾಡಿದವರಿಗೆ ಭೂಬಂಧನ ಬಿಡುಗಡೆಯ ಆಗುವುದು. ವೃಂದಾವನದ ಸೇವೆ ಮಾಡಿದವರಿಗೆ ಭೂಬಂಧನ ಬಿಡುಗಡೆಯ ಗುವುದು. ವೃಂದಾವನದ ಸೇವೆಯ ಮಾಡಿ, ವೃಂದಾವನದ ಸೇವೆಯ. ಏಳು ತಾಲಿದಿರೆ ಕಂಡು ಕರವ ಮುಗಿದು ಬೇಗ ಈರೇಳು ಲೋಕದ ಮಾತೆಗೆ ನಮೋ ಎಂಬುದಲ್ಲದೆ. ಏಳು ತಾಲಿದಿರೆ ಕಂಡು ಕರವ ಮುಗಿದು ಬೇಗ ಈರೇಳು ಲೋಕದ ಮಾತೆಗೆ ನಮೋ ಎಂಬುದಲ್ಲದೆ. ಏಳು ಪ್ರದಕ್ಷಿಣೆಯೇನು ಮಾಡಿದವರಿಗೆ, ಏಳು ಪ್ರದಕ್ಷಿಣೆಯನ್ನು ಮಾಡಿದವರಿಗೆ ಏಳು ಜನ್ಮದ ಪಾಪ ಹಿಂಗುವುದು. ಏಳು ಪ್ರದಕ್ಷಿಣೆಯನ್ನು ಮಾಡಿದವರಿಗೆ ಏಳು ಜನ್ಮದ ಪಾಪ ಹಿಂಗುವುದು. ವೃಂದಾವನದ ಸೇವೆಯ ಮಾಡಿ, ವೃಂದಾವನದ ಸೇವೆಯ. ಸಾರಿಸಿ ರಂಗವಲ್ಲಿಯ ನಿಟ್ಟು ಮೇಲೆ ಪನ್ನೀರ ನೆರೆದು ಪ್ರತಿ ದಿವಸದಲ್ಲಿ, ಸಾರಿಸಿ ರಂಗವಲ್ಲಿಯ ನಿಟ್ಟು ಮೇಲೆ ಪನ್ನೀರ ನೆರೆದು ಪ್ರತಿ ದಿವಸದಲ್ಲಿ, ಸಾರಿ ಸೇವೆಯ ಮಾಡಿದವರಿಗೊಲಿದು ಮುನ್ನ ಸೇರಿಸುವಳು ತನ್ನ ಪದವಿಯನು. ಸಾರಿ ಸೇವೆಯ ಮಾಡಿದವರಿಗೊಲಿದು ಮುನ್ನ ಸೇರಿಸುವಳು ತನ್ನ ಪದವಿಯನು. ವೃಂದಾವನದ ಸೇವೆಯ ಮಾಡಿ, ವೃಂದಾವನದ ಸೇವೆಯ.
ಒಡೆಯನ ಮನೆಗೆ ನೀರು ತರುತ್ತಲೊಬ್ಬಳು ಎಡಹಿ ಬಿದ್ದಳು ತನ್ನ ಕೊಡನೊಡೆಯೇ. ಒಡೆಯನ ಮನೆಗೆ ನೀರು ತರುತ್ತಲೊಬ್ಬಳು ಎಡಹಿ ಬಿದ್ದಳು ತನ್ನ ಕೊಡನೊಡೆಯೇ. ಸಿಡಿದು ಶ್ರೀ ತುಳಸಿಗೆ ತಂಪಾಗಲು ಮುನ್ನ ಕೊಡಳೆ ಅವಳಿಗೆ ಮೋಕ್ಷ ಪದವಿಯನು. ಸಿಡಿದು ಶ್ರೀ ತುಳಸಿಗೆ ತಂಪಾಗಲು ಮುನ್ನ ಕೊಡಳೆ ಅವಳಿಗೆ ಮೋಕ್ಷ ಪದವಿಯನು. ವೃಂದಾವನದ ಸೇವೆಯ ಮಾಡಿ, ವೃಂದಾವನದ ಸೇವೆಯ. ಕೇಶವ ಎಂಬ ಭೂಸುರಗೆ ಶುಕಯೋಗಿ ಉಪದೇಶಿಸಿದನು ತನ್ನ ಭಾಗವತದಲ್ಲಿ. ಕೇಶವ ಎಂಬ ಭೂಸುರಗೆ ಶುಕಯೋಗಿ ಉಪದೇಶಿಸಿದನು ತನ್ನ ಭಾಗವತದಲ್ಲಿ. ಕಾಸು ವೀಸ ಹೊನ್ನು ಹಣ ಸವೆಯದ ಮುನ್ನ ನಿರಾಶೆಯಿಂದಲೇ ಮುಕ್ತಿ ದೊರಕುವುದು. ಕಾಸು ವೀಸ ಹೊನ್ನು ಹಣ ಸವೆಯದ ಮುನ್ನ ನಿರಾಶೆಯಿಂದಲೇ ಮುಕ್ತಿ ದೊರಕುವುದು. ವೃಂದಾವನದ ಸೇವೆಯ ಮಾಡಿ, ವೃಂದಾವನದ ಸೇವೆಯ. ಒಡವಿಗಧಿಕವಾದ ಸೋದೆಪುರದ ತ್ರಿವಿಕ್ರಮ ಎಡಭಾಗದಲ್ಲಿ ಲಕ್ಷ್ಮೀ ದೇವಿಯ ಸಹಿತ. ಒಡವಿಗಧಿಕವಾದ ಸೋದೆ ಪುರದ ತ್ರಿವಿಕ್ರಮ ಎಡಭಾಗದಲ್ಲಿ ಲಕ್ಷ್ಮೀ ದೇವಿಯ ಸಹಿತ. ಸಡಗರದಿಂದಲೇ ಹಯವದನನ ಪದ ಬಿಡದೆ ಪೂಜಿಸಿ ಭಕ್ತಿ ಪಡೆವಿರಯ್ಯ. ಸಡಗರದಿಂದಲೇ ಹಯವದನನ ಪಾದ ಬಿಡದೆ ಪೂಜಿಸಿ ಭಕ್ತಿ ಪಡೆವಿರಯ್ಯ. ವೃಂದಾವನದ ಸೇವೆಯ ಮಾಡಿ, ವೃಂದಾವನದ ಸೇವೆ. ವೃಂದಾವನದ ಸೇವೆ ಮಾಡಿದವರಿಗೆ ಭೂಬಂಧನ ಬಿಡುಗಡೆಯಾಗುವುದು. ವೃಂದಾವನದ ಸೇವೆಯ ಮಾಡಿ, ವೃಂದಾವನದ ಸೇವೆಯ ಮಾಡಿ, ವೃಂದಾವನದ ಸೇವೆಯ. ಆ.